ಸನಾತನ ಹಿಂದೂ ಧರ್ಮಕ್ಕೆ.
ಎಸ್ ಐ ಟಿ ತನಿಖೆ ಮಾಡಿ ಯಾವನ ಮುಸುಕುದಾರಿ ಅಂತೆ, ಏನ್ ಅವನೇನ್ ದೊಡ್ಡ ಇದ ಬಟ್ಟೆ ತೆಗೆದು ಎಲ್ಲಾರ್ಗೂ ಮುಖ ಬಿಚ್ಚಿಬಿಟ್ಟು ತನಿಖೆ ಮಾಡುವಂತ, ನಾನು ಮುಖ ಮುಚ್ಕೊಂಡಂತದ್ದು ಏನಿದೆ ಅಂತ ಭೀಮಾ ಅಂತ ಹೆಸರು ಕಳ್ಳ ಹೆಸರು ಕೊಡ್ತಾರೆ ಅವನು. ಭೀಮಾ ಅಲ್ಲ, ಅವನ ಹೆಸರು ಚಿನ್ನಪ್ಪ ಅಂತೇಳಿ ಮೊನ್ನೆ ಅಸೆಂಬ್ಲಿಯಲ್ಲಿ ಕೂಡ ಮಾತಾಡಿದ್ದೀನಿ. ಕೊಳ್ಳೇಗಾಲದವನು ಅವನು, ಕನ್ವರ್ಟೆಡ್, ಮೂರ್ ಜನ ಹೆಂಡ್ತೀರವ್ರೆ ಅಂತೇಳಿ ನನಗೆ ಯಾರೋ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಎಸ್ ಐ ಟಿ ಅವರು ಕೂಡ ಅವನ ಹೆಸರನ್ನ ಯಾವ್ದು ಅಂತೇಳಿ ಬಹಿರಂಗ ಮಾಡ್ತಾ ಇಲ್ಲ. ಅಲ್ಲಿ ಯಾವುದೊಬ್ಬ ಅನಾಮಧೇಯ ನೂರು ಹೆಣಗಳನ್ನ ಉಣಿದ್ದೀನಿ, ಅತ್ಯಾಚಾರ ಆಗಿರ್ತಕ್ಕಂಥವು, ಕೊಲೆ ಆಗಿರ್ತಕ್ಕಂಥವು ಅಂತೇಳಿ ಈಗ ಹೇಳ್ತಾನಲ್ಲ, ಆವಾಗ ಯಾಕೆ ಹೇಳಿಲ್ಲ? ಆಗ್ಲೇ ಕೊಟ್ಟಿದ್ರೆ ಇನ್ನೊಂದಷ್ಟು ಕೊಲೆ ನಿಲ್ಸ್ಬಿಡ್ಬೋದಾಗಿತ್ತಲ್ಲ ಇವನು. ಅಂದ್ರೆ ಕೊಲೆ ಮಾಡಿರ್ತಕ್ಕಂಥದ್ದು ಎಷ್ಟು ತಪ್ಪು, ಕೊಲೆ ವಿಚಾರ ಗೊತ್ತಿದ್ರು ಮುಚ್ಚಿಟ್ಟಿರ್ತಕ್ಕಂಥದ್ದು ಅಷ್ಟೇ ಅಪರಾಧ ಆಗ್ತದೆ. ನಾವು ಅದಕ್ಕೆ ಆಗ್ರಹವನ್ನ ಮಾಡ್ತಾ ಇದೀವಿ. ಎಸ್ ಐ ಟಿ ತನಿಖೆ ವರದಿ ಬಂದಾದ್ಮೇಲೆ ಅವನನ್ನ ಫಸ್ಟ್ ವಿಚಾರಣೆ ಮಾಡಿ, ಮಂಪರು ಪರೀಕ್ಷೆ ಮಾಡಿ, ಅದರಿಂದ ಯಾರ್ಯಾರವರೇ ಷಡ್ಯಂತ್ರ ಅವರೇ. ಇವತ್ತು ಸೌಜನ್ಯ ಕೇಸ್ ಎಲ್ಲೂ ಹೊಟ್ಟೆ ಹೋಯ್ತು ಪಾಪ ಅದ್ಲ ಕಡೆಗೆ, ಆ ಹೆಣ್ಮಗಳು ಬಿಟ್ಟೇ ಬಿಟ್ರು. ಅದರ ನೆಪದಲ್ಲಿ ಇವತ್ತು ನೇರವಾಗಿ ಟಾರ್ಗೆಟ್ ಧರ್ಮಸ್ಥಳವನ್ನ ಮಾಡಿರ್ತಕ್ಕಂಥದ್ದು, ಹಿಂದೆಯಿಂದ ಮಾಡಿರ್ತಕ್ಕಂಥದ್ರ ಜೊತೆಲಿ ಇನ್ನೊಂದಷ್ಟು ಜನ ಯೂಟ್ಯೂಬರ್ಸು, ಬೇರೆ ಬೇರೆಯವರು ಮತ್ತು ಅಂತಾರಾಷ್ಟ್ರೀಯ ಷಡ್ಯಂತ್ರ ಮತ್ತು ಅವ್ರಿಗೆಲ್ಲ ದುಡ್ಡೆಲ್ಲ ಬರ್ತದೆ ಹೊರಗಡೆಯಿಂದ ಕೂಡ. ನಮಗೆ ಆತಂಕ ಇರ್ತಕ್ಕಂಥದ್ದು, ಹೊರದೇಶಗಳಿಂದ ಕೂಡ ಇವರಿಗೆ ದುಡ್ಡು ಕೊಟ್ಟಿರ್ಬೋದು ಅಂತ ಹೇಳಿ.